ಸುನಿಲ್ ಬೋಸ್ ಪರ ಪಂಚಾಯಿತಿ ಮಟ್ಟದಲ್ಲಿ ಪ್ರಚಾರಕ್ಕಿಳಿದ ಶಾಸಕ ಅನಿಲ್ ಚಿಕ್ಕಮಾದು. ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಪರವಾಗಿ ಹೆಚ್ಡಿಕೋಟೆ ತಾಲೂಕಿನ ಜಿಬಿ ಸರಗೂರು, ಆಲನಹಳ್ಳಿ, ಕ್ಯಾತನಹಳ್ಳಿ ಮತ್ತು ಚಿಕ್ಕೆರೆಯೂರು ಗ್ರಾಮ ಪಂಚಾಯಿತಿಗಳಲ್ಲಿ ಚುನಾವಣಾ ಪ್ರಚಾರವನ್ನು ಕೈಗೊಂಡರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಅನಿಲ್ ಚಿಕ್ಕಮಾದು, ನಮ್ಮ ಕಾಂಗ್ರೆಸ್ ಪಕ್ಷವು ನುಡಿದಂತೆ ನಡೆಯುವ ಪಕ್ಷ. ನಾನು ಶಾಸಕನಾಗಿ ತಾಲೂಕಿನ ಪ್ರತಿ ಗ್ರಾಮಗಳಿಗೂ ಸುಮಾರು 2-3 ಬಾರಿ ಭೇಟಿ ಮಾಡಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೇನೆ. ನಮ್ಮ ತಾಲೂಕು ಇನ್ನೂ ಸಹ ಹೆಚ್ಚು ಹೆಚ್ಚು ಅಭಿವೃದ್ಧಿ ಹೊಂದಲು ನಮ್ಮ ಪಕ್ಷದ ಅಭ್ಯರ್ಥಿಗಳಾದ ಸುನಿಲ್ ಬೋಸ್ ಅವರಿಗೆ ಅತಿ ಹೆಚ್ಚಿನ ಮತ ನೀಡಿ ಗೆಲ್ಲಿಸಬೇಕು ಹಾಗೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಸರ್ಕಾರದ ಜನಪರ ಕೆಲಸಗಳನ್ನು ಜನಸಾಮಾನ್ಯರಿಗೆ ತಿಳಿಸುವ ಮೂಲಕ ನಮ್ಮ ಬೂತ್ ನಮ್ಮ ಹೊಣೆ ಎಂದು ತಮ್ಮ ತಮ್ಮ ಬೂತ್ಗಳಲ್ಲಿ ಅತ್ಯಧಿಕ ಮತಗಳನ್ನು ಪಡೆಯುವಂತೆ ಪ್ರಾಮಾಣಿಕ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದರು.
ಸಿಲಿಂಡರ್ ಬೆಲೆ ನಾವಿದ್ದಾಗ ಎಷ್ಟಿತ್ತು? 200-300 ರೂಪಾಯಿ ಕೊಟ್ಟು ಸಬ್ಸಿಡಿ ಕೊಡ್ತಿದ್ದೋ ನಾವು. ಅದನ್ನ ಕಿತ್ತಾಕಿದ್ರು ಕೇಂದ್ರ ಸರ್ಕಾರದವರು. ಅಡಿಗೆ ಎಣ್ಣೆ ಎಷ್ಟಾಗೈತೆ? 70 ರೂಪಾಯಿ 80 ರೂಪಾಯಿ ಇತ್ತು, 200 ರೂಪಾಯಿ ಮಾಡವ್ರೆ ಅಲ್ವಾ? ಚಿನ್ನದ ಬೆಲೆ ಎಷ್ಟಿತ್ತು? ಈಗ ಎಷ್ಟಾಗೈತೆ? ನಿಮ್ ದುಡ್ಡೆಲ್ಲ ತಗೊಂಡೋಗಿ ಯಾರು ಕೊಡ್ತವ್ರೆ? ನಿಮ್ಗೆ ಬರೆ ಆಗ್ತಕ್ಕಂಥ ಕೆಲಸ ಬಿಜೆಪಿ ಅವ್ರು ಮಾಡ್ತವ್ರೆ. ನಾವು ನಿಮ್ ದುಡ್ಡನ್ನ ತಗೊಂಡು ನಿಮ್ಗೆ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ನಾವು ಕಾಂಗ್ರೆಸ್ ಪಕ್ಷದವ್ರು ಮಾಡ್ತಾ ಇದೀವಿ. ಇವತ್ತು ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಂಗೆ ಸಿದ್ದರಾಮಯ್ಯ ಸಾಹೇಬ್ರು, DK ಸಿಕ್ಕಿದ್ರೆ ಪ್ರಧಾನಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿದ್ರೆ ಖರ್ಗೆ ಸಾಹೇಬ್ರು 100ಕ್ಕೆ 100 ಪ್ರಧಾನಿ ಆಗ್ತಕ್ಕಂಥ ಅವಕಾಶ ಇದೆ. ಈ ಮುಖಾಂತರ ತಮ್ಮೆಲ್ರಿಗೂ ಕೂಡ ಮನವಿ ಮಾಡೋದು, ಇಷ್ಟೆಲ್ಲ ನೀವು ಹೇಳ್ಬೇಕು, ಜನಗಳಿಗೆ ಹೇಳಿ ಅಂತಾನೆ ನಾನು ನಿಮ್ಗೆ ಹೇಳಿದ್ದು. ಇವತ್ತು ಮನೆ ಕೊಟ್ಟವ್ರು ಕಾಂಗ್ರೆಸ್ಸು, ಅಕ್ಕಿ ಕೊಟ್ಟವ್ರು ಕಾಂಗ್ರೆಸ್ಸು, ಉಳುವವನ್ಗೆ ಭೂಮಿ ಒಡೆಯ ಮಾಡಿದ ಕಾಂಗ್ರೆಸ್ಸು, ನರೇಗಾ ಯೋಜನೆ ತಂದಿದ್ ಕಾಂಗ್ರೆಸ್ಸು. ಇಷ್ಟೆಲ್ಲ ನಾವು ಮಾಡಿದ್ಮೇಲೆ ಬಿಜೆಪಿ ಅವರು ಯಾವ್ದಾದ್ರು ಒಂದ್ ಕೆಲಸ ಜನಗಳಿಗೆ ನಾವು ಇಂಥದ್ದು ಒಳ್ಳೆ ಕೆಲಸ ಮಾಡಿದೀವಿ ಅಂತ ಅವ್ರು ಹೇಳಿ, ಯಾವುದು ಕೂಡ ಒಂದ್ ಕೆಲಸನೂ ಕೂಡ ಒಳ್ಳೆ ಕೆಲಸ ಮಾಡಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಹಿಂದೆಯಿಂದನೂ ಕೂಡ ಬಡವ್ರ ಪರವಾಗಿ, ರೈತರ ಪರವಾಗಿ, ಹಿಂದುಳಿದ ಪರವಾಗಿ, ಎಲ್ಲರ ಪರವಾಗಿ ನಿಂತಿರ್ತಕ್ಕಂಥ ಪಕ್ಷ. ನಿಮ್ಗೆ ಒಳ್ಳೇದಾಗ್ಲಿ ಅಂತ ಮಾಡ್ತಿರೋದು. ನಾವು ತಗೊಂಡು ಹೋಗ್ಬಿಟ್ಟು ನಮ್ಮಲ್ಲಿ ಯಾರು ಅದಾನಿ ಅಂಬಾನಿಗಳು ಇಲ್ಲ, ನಮ್ಮ ಪಕ್ಷದಲ್ಲಿ ಯಾರು ಕೂಡ ಎಲ್ಲ ನಾವು ಕೂಡ BPL MLAಗಳೇ ಆಗಿ ಬಂದಿರ್ತಕ್ಕಂಥವ್ರು. ಯಾವತ್ತೂ ಕೂಡ ದುಡ್ಡು ಕಾಸು ಬಂದಿಲ್ಲ, ಅಭಿವೃದ್ಧಿ ಮಾಡ್ತಿದೀವಿ. ಇವತ್ತು ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ನಾನು ಕೂಡ ಈ ತಾಲೂಕಿನಲ್ಲಿ ಉತ್ತಮವಾಗಿ ಸೇವೆಯನ್ನ ಮಾಡಿದೀವಿ. ತಾವೆಲ್ಲ ಅರ್ಥ ಮಾಡ್ಕೊಳ್ಳಿ. ಇವತ್ತು ಕಾಂಗ್ರೆಸ್ ಪಕ್ಷ ಬಡವ್ರ ಪರವಾಗಿರ್ತಕ್ಕಂಥ ಪಕ್ಷ. ಇವತ್ತು ನನ್ಗೂ ಕೂಡ ಒಬ್ರು ಸಾಥ್ ಬೇಕು. ಎಲ್ಲಾನು ಕೂಡ MLAನೇ ಅನುದಾನಗಳನ್ನ ತಂದು ಹಾಕಲ್ಲ, ಕೇಂದ್ರ ಸರ್ಕಾರದಿಂದ ಅನುದಾನಗಳನ್ನ ಬೇಕು. ತಂದೆಯವರು ಧ್ರುವಣ್ ಸಾಹೇಬ್ ಇದ್ದಂತ ಸಂದರ್ಭದಲ್ಲಿ ಉತ್ತಮವಾಗಿ ಕೆಲಸ ಮಾಡ್ತಿದ್ರು. ಇಬ್ರು ಜೋಡೆತ್ತು ತರ, ಅವ್ರ ಅನುದಾನ ಅವ್ರ ಹಾಕೋರು, ತಂದೆಯವರ ಅನುದಾನ ತಂದೆಯವ್ರ ಹಾಕೋರು. ನಾನು ಒಬ್ನೇ ಇಡೀ ತಾಲೂಕಲ್ಲಿ 330 ಹಳ್ಳಿಗೂ ನಂದೇ ಅನುದಾನ, ಏನೇ ಮಾಡಿದ್ರೆ ನಾನೇ ಕೆಲಸ ಮಾಡ್ಬೇಕು. ಆದ್ರೆ ಈ ಸತಿ ಆಗದ್ ಬೇಡ, ನಮ್ಮ ತಾಲೂಕಿಗೂ ಅಭಿವೃದ್ಧಿ ಆಗ್ಬೇಕು. ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ನಾನು ಮನವಿ ಮಾಡಿದ್ದೀನಿ, ನಮ್ಮ ತಾಲೂಕಲ್ಲಿ ಬಡವರಿಗೆ ಕನಿಷ್ಠ ಅಂದ್ರೂ ಕೂಡ ಸರ್ ನನಗೆ 25,000 ಮನೆ ಬೇಕು ಅಂತ ಕೇಳಿದೀನಿ. ಈಗ ಆಲ್ರೆಡಿ 2,000 ಮನೆನ ಬಿಡುಗಡೆ ಮಾಡ್ಕೊಡ್ತೀನಿ ಅಂದ್ರೆ 1,000 ಬಿಡುಗಡೆ ಇಲ್ಲಿ ಎಲ್ಲಾ ಊರಿಗೂ ರಸ್ತೆಗಳು ಮತ್ತೆ ಇನ್ಕಂಪ್ಲೀಟ್ ಭವನಗಳು, ಯಾವ್ಯಾವ ಅರ್ಧರ್ಧ ಭವನಗಳು ನಿಂತವೆ, ಅವನ್ನ ಕಂಪ್ಲೀಟ್ ಮಾಡ್ತಕ್ಕಂಥ ಕೆಲಸವನ್ನ ಮನೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿದೀನಿ. ನಮ್ಮ ತಾಲೂಕಿನಲ್ಲೇ ಬಂದು 3 ದಿವಸ ಸಾಹೇಬ್ರು ಉಳಿದಿದ್ರು. ಆವಾಗ ಈ ತಾಲೂಕಿನ ಬಗ್ಗೆ ಹೇಳಿದೀನಿ. ತಾಲೂಕಂದ್ರೆ ಬಹಳ ವಿಶೇಷವಾದ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ. ಇದೇ 12ನೇ ತಾರೀಕು ಸಿದ್ದರಾಮಯ್ಯ ಸಾಹೇಬರು ಬರ್ತಾ ಇದ್ದಾರೆ ಅಂತ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತವನ್ನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಮಾಡ್ಕೊಡ್ಬೇಕು ಅಂತ ಹೇಳಿ ಕೈ ಮುಗಿದು ಮನವಿ.